Summers holiday. ಏಯ್ ರಂ ಪ ಪ ಪಂ ಪಂ ಪ ಪ ಪಂ ಪಂ ಪ ಪ ಪಂ ಪಂ ಏಯ್ ಪಂ ಪ ಪ ಪಂ ಪಂ ಏಯ್ ಡಂಕ ನಕ್ಕ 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 ಏಯ್ ರಜೆ ರಜೆ ರಜೆ, ಕೋಳಿ ಮಜೆ ಕೋಳಿ ಮಜೆ ಕೋಳಿ ಮಜೆ. ಈ ಸತಿ ರಜೆಯಲ್ಲಿ ಮಜಾ ಮಾಡೋಣ. ಊ ಊ ರಾಜು, ಮಜಾ ಮಾಡೋಣ. ರಜೆ ರಜೆ ರಜೆ, ಕೋಳಿ ಮಜೆ ಕೋಳಿ ಮಜೆ. ಹಲೋ ಮಗ ರಾಜು, ಆ, ಪ್ರಮೋದ, ಪಿಂಕಿ, ಐಶ್ವರ್ಯ, ಈ ಸತಿ ರಜೆಯಲ್ಲಿ ನಾನು ನಮ್ಮ ಅಜ್ಜಿ ಊರಿಗೆ ಹೋಗ್ತೀನಿ. ಆ, ಅಜ್ಜಿ ಊರು, ನಮ್ಮ ಅಜ್ಜಿ ಊರು ಎಲ್ಲಿ ಗೊತ್ತಾ? ಆ, ಬೆಂಗಳೂರು. ಬೆಂಗಳೂರಿಗೆ ಹೋಗ್ತೀನಿ ನಾನು. ಅಲ್ಲಿ ಬೆಂಗಳೂರಲ್ಲಿ ಆ, ನಮ್ಮ ಅಜ್ಜಿ ನಮ್ಮ ಮಾವ ಇದಾರಲ್ಲ, ಅವ್ರು ನಮ್ಗೆ ಎಲ್ಲ ಕಡೆ ತೀರಿಸ್ತಾರೆ, ಟೂರ್ಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ. ಹ್ಮ್ ಮಜಾ ಮಾಡ್ತೀನಿ ನಾನು ಈ ಸತಿ. ಅಜ್ಜಿ ಊರಿಗೆ ಹೋಗೋಣ, ಎಲ್ಲ ಕಡೆ ಸುತ್ತೋಣ, ಮಜಾ ಮಾಡೋಣ. ಹೇ ಹೇ. <laughs> ಓಯ್ ರಾಜು, ರಮೇಶ, ನೀವು ಇಬ್ರು ಜಾಸ್ತಿ ಖುಷಿ ಪಡ್ಬೇಡ್ರು. ಆ ನಿಮ್ಗೆ ನೆನ್ಪಿಲ್ವಾ, ನಾಳೆ ಸಮುದಾಯದತ್ತ ಶಾಲೆ. ಆ ಆ, ನಮ್ ಪೇರೆಂಟ್ಸ್ಗೆ ನಾವು ಶಾಲೆಗೆ ಕರ್ಕೊಂಡು ಬರ್ಬೇಕು. ನಾಳೆ ನಮ್ದು ಪರೀಕ್ಷೆದು ರಿಸಲ್ಟ್ ಬರುತ್ತೆ ಕಣ್ರೋ. ನಾವು ಪಾಸ್ ಆಗಿದ್ದೀವಿ ಅಥವಾ ಫೇಲ್ ಆಗಿದ್ದೀವಿ, ಆ ನಮ್ಗೆ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ಎಲ್ಲ ತೋರಿಸ್ತಾರೆ ನಮ್ ಪೇರೆಂಟ್ಸ್ಗೆ. ಆ ಮೇಷ್ಟ್ರು ಹೇಳಿದ್ ನಿನ್ಗೆ ನೆನ್ಪಿಲ್ಲನಾ? ಆ, ರಾಜು, ಏನು ಆ ತರ ಖುಷಿಯಲ್ಲಿ ಇದೆಯಾ ನೀನು ರಜೆ ಅಂತ? ಆ, ನನ್ಗೆ ನಾಳೆದು ಹೆದರಿಕೆ ಆಗ್ತಿದೆ, ನಾಳೆ ಪೇರೆಂಟ್ಸ್ಗೆ ಕರ್ಕೊಂಡು ಬರ್ಬೇಕಂತ ಸಮುದಾಯದತ್ತ ಶಾಲೆಯಲ್ಲಿ. ಆ, ನಮ್ಮ ಮೇಷ್ಟ್ರು ಆ, ನಮ್ಮ ಅಮ್ಮನ ಹತ್ರ ಅಪ್ಪನ ಹತ್ರ ಏನೆಲ್ಲ ಹೇಳ್ಕೊಡ್ತಾರೋ ಏನೋ. ನಾನು ಎಕ್ಸಾಮ್ ಚೆನ್ನಾಗಿ ಬರ್ದಿದ್ದೀನಿ, ಆದ್ರೂ ನನ್ಗೆ ಪುಕ್ಕು ಪುಕ್ಕು ಆಗ್ತಿದೆ, ಜೋರು ಹೆದರಿಕೆ ಆಗ್ತಿದೆ. ಆ, ನೋಡೋಣ. ಅಜ್ಜ ಅಜ್ಜ, ಲೇ ಪಿಂಕಿ, ಏನು ನೀನು ಹೆದರ್ಸ್ಬಿಟ್ಟಿದೀಯಲ್ಲ ನನಗೆ? ಆ ನನ್ಗೆ ಇದು ನಿಜವಾಗ್ಲೂ ನೆನಪೇ ಇರ್ಲಿಲ್ಲ ನಾಳೆ ಸಮುದಾಯದತ್ತ ಶಾಲೆ ಇದೆ ಅಂತ. ನಾನು ಅಪ್ಪ ಅಮ್ಮನ್ಗೆ ಕರ್ಕೊಂಡು ಬಂದಿದ್ರೆ ಏನಿಲ್ಲ, ನನ್ ಕತೆ ಮುಗ್ದು ಬಿಡತ್ತೆ. ಅಯ್ಯೋ, ನಾನು ಈ ಸತಿ ಎಕ್ಸಾಮ್ ಅಲ್ಲಿ ಏನು ಬರ್ದಿಲ್ಲ, ಬರೀ ಚೀಟಿಂಗ್ ಮಾಡಿ ಆ ಸ್ವಲ್ಪ ಸ್ವಲ್ಪ ಬರ್ದಿದ್ದೀನಿ. ನಾನು ಪಾಸ್ ಆಗ್ತೀನಿನಾ ಫೇಲ್ ಆಗ್ತೀನಿನಾ ನನ್ಗೆ ಡೌಟ್ ಇದೆ ಏನಂತ. ಈ ಸತಿ ನಾನು ಫೇಲ್ ಆಗಿದ್ರೆ ಏನಿಲ್ಲ, ನಮ್ಮ ಅಪ್ಪಾಜಿ ನನಗೆ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರೆ. ಹ್ಮ್, ಆ, ನ- ನಾನು ಏನ್ ಮಾಡ್ಲಿ, ಏನ್ ಪ್ಲಾನಿಂಗ್ ಮಾಡ್ಲಿ? ಆ
ಹಾ ಲೋ ರಾಜು, ನೀನ್ ಇಲ್ಲಿ ಎಂತ ಮಾಡ್ತಾ ಇದೀಯಾ? ಹೋಗ್ ಕುತ್ಕೋ, ನಿನ್ ಪ್ಲೇಸ್ ಅಲ್ಲಿ ಕುತ್ಕೋ ಹೋಗಿ.
ಅಯ್ಯಯ್ಯೋ, ಮೇಷ್ಟ್ರು ಬಂದ್ರ? ಅ, ನಮಸ್ತೆ ಸರ್. ಅಯ್ಯಯ್ಯೋ, ಅ, ನಮಸ್ತೆ ಸರ್.
ಹ್ಮ್ ನಮಸ್ತೆ ನಮಸ್ತೆ. ಏನು ಒಬ್ಬೊಬ್ರು ಒಂದೊಂದ್ ಸತಿ ನಮಸ್ತೆ ನಮಸ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಎಲ್ಲರೂ ಸೇರಿ ಒಂದ್ ಸತಿ ಹೇಳ್ಬೇಕು ನಮಸ್ತೆ ಅಂತ. ಆಹಾ, ಏನು ನಿಮ್ಗೆ ರೂಮ್ ಒಳಗೆ ಮೇಷ್ಟ್ರು ಬಂದ್ರು ಕೂಡ ಕಾಣಿಸಲ್ವಾ? ಆಹಾ ಹಾ ಹಾ, ಎಲ್ಲರೂ ಸೇರಿ ನಮಸ್ಕಾರ ಮಾಡ್ಬೇಕು. ಆ, ಒಂದು ಗೌರವ ಇಲ್ಲ ಏನಿಲ್ಲ. ನೀವು ಇಷ್ಟು ಬೇಗ ಕಾಲೇಜ್ ಮಕ್ಕಳಾದ್ರ ಕಾಲೇಜ್ ಹುಡುಗರು ಹಂಗೆ. ರೂಮ್ ಒಳಗೆ ಮೇಷ್ಟ್ರು ಬರ್ಲಿ, ಆ, ಯಾರಾದ್ರೂ ಬರ್ಲಿ, ಒಂದು ಗೌರವ ಕೊಡಲ್ಲ, ರೆಸ್ಪೆಕ್ಟ್ ಕೊಡಲ್ಲ, ಏನಿಲ್ಲ. ನೀವು ಕೂಡ ಹಾಗೆ ಮಾಡ್ತಾ ಇದ್ದೀರಾ. ಆ ಥರ ಮಾಡಿದ್ರೆ ನೋಡಿ ನಿಮ್ಗೆ ಏನ್ ಮಾಡ್ತೀನಿ ಅಂತ, ಚಡಿ ಚಡಿ ಮಾಡ್ಬಿಡ್ತೀನಿ ನಮ್ಮ ಮಕ್ಕಳ್ರ. ಆ, ಎಲ್ಲರೂ ಸೇರಿ ನಮಸ್ತೆ ಮಾಡಿ.
ನಮಸ್ತೆ ಸರ್.
ಹ್ಮ್ ನಮಸ್ತೆ ನಮಸ್ತೆ. ಕುತ್ಕೊಳ್ಳಿ. ಆ, ರಾಜು ಹೋಗ, ನಿನ್ ಪ್ಲೇಸ್ ಅಲ್ಲಿ ಕುತ್ಕೋ ಹೋಗಿ.
ಹ್ಮ್ ಹ್ಮ್, ಹ್ಞೂ ಸರ್.
ಹಾ ಮಕ್ಕಳೇ, ನಾಳೆ ಸಮುದಾಯದತ್ತ ಶಾಲೆ, ನೀವೆಲ್ಲರೂ ನಿಮ್ಮ ಪೇರೆಂಟ್ಸ್ಗೆ ಕರ್ಕೊಂಡು ಬರಬೇಕು. ಯಾರು ಕರ್ಕೊಂಡು ಬರಲ್ಲ ಅವರಿಗೆ ರಜೆ ಕೊಡಲ್ಲ. ಅವರಿಗೆ ಪನಿಷ್ಮೆಂಟ್ ಏನಂದ್ರೆ ಅವರು ಎರಡು ತಿಂಗಳು ಶಾಲೆಗೆ ಕಂಟಿನ್ಯೂ ಬರಬೇಕು, ಅವರಿಗೆ ರಜೆನೇ ಇಲ್ಲ, ಗೊತ್ತಾಯ್ತಾ? ನೀವೆಲ್ಲರೂ ನಾಳೆ ಕಂಪಲ್ಸರಿ ಪೇರೆಂಟ್ಸ್ಗೆ ಕರ್ಕೊಂಡು ಬನ್ನಿ. ನಾಳೆ ಆ, ನಿಮ್ದು ನೀವು ಪರೀಕ್ಷೆಯಲ್ಲಿ ಏನು ಬರ್ದಿದ್ದೀರಾ, ಈ ಒಂದು ವರ್ಷದಲ್ಲಿ ನೀವು ಏನೆಲ್ಲ ಮಾಡಿದ್ದೀರಾ, ನಿಮ್ದು ಎಲ್ಲ ಎಲ್ಲ ಹೊರಗೆ ಬರ ಬಂದ್ಬಿಡತ್ತೆ. ಹಾ ನಾ ಗೊತ್ತಾಯ್ತಾ? ನಾಳೆ ಎಲ್ಲರೂ ಕರ್ಕೊಂಡು ಬನ್ನಿ.
ಹ್ಮ್ ಹ್ಮ್, ಹ್ಮ್, ಹ್ಞೂ ಸರ್, ಕರ್ಕೊಂಡು ಬರ್ತೀವಿ ಕರ್ಕೊಂಡು ಬರ್ತೀವಿ. ಫ್ರೆಂಡ್ಸ್, ನಮ್ಮ ಶಾಲೆಯಲ್ಲಿ ನಾಳೆ ಸಮುದಾಯದತ್ತ ಶಾಲೆ ಅಂತೆ. ನನಗೆ ಇವಾಗಲೇ ಪುಗ್ಗು ಪುಗ್ಗು ಶುರುವಾಗಿದೆ. ಆ, ಮ್, ನಾ- ನಾನು ಪಾಸ್ ಆಗಿದ್ದೀನೋ ಫೇಲ್ ಆಗಿದ್ದೀನೋ ಅಂತ ಏನಂತ ಗೊತ್ತಿಲ್ಲ. ಇರ್ಲಿ, ನೋಡೋಣ. ಫ್ರೆಂಡ್ಸ್, ನೀವು ಪಾಸಾ ಫೇಲ್? ನೀವು ಪಾಸ್ ಆಗಿದ್ದೀರಾ? ಪಾಸ್ ಆಗಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ನಿಮಗೆ ರಜೆ ಸಿಕ್ತಾ? ನಮಗೆ ಇನ್ನೂ ರಜೆ ಸಿಕ್ಕಿಲ್ಲ. ಆ, ನಾಳೆ ಲಾಸ್ಟ್ ಕೊನೆ ದಿನ. <clears throat> Okay friends, ನಾವೀಗ ಸಿಗೋಣ ಮುಂದಿನ ಭಾಗದಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.